Ramanagara Premier League season 2 Vishnudada Appaji ಹೆಸರಲ್ಲಿ ವಿಷ್ಣು ಕಪ್ ಅಂತ ನಾವು ರಾಮನಗರ ಜಿಲ್ಲೆಯ ಸ್ಥಳೀಯರಿಗೆ IPL ಮಾದರಿಯಲ್ಲಿ ನಾವೊಂದು ಪ್ರೀಮಿಯರ್ ಲೀಗ್ ನಡೆಸ್ತಾ ಇದ್ದೀವಿ. ಈ ಪ್ರೀಮಿಯರ್ ಲೀಗಲ್ಲಿ 20 ತಂಡಗಳಿದೆ. 20 ತಂಡಗಳಿಗೂ ಕೂಡ ವಿಷ್ಣು ಅಪ್ಪಾಜಿಯವರು ನಟಿಸಿರುವಂತಹ ಅಷ್ಟು ಫಿಲಿಂ ನೇಮ್ಗಳನ್ನ, 20 ಸಿನಿಮಾ ನೇಮ್ಗಳನ್ನ ಇಟ್ಟು ಅವ್ರ ಹೆಸರಿನಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ವರ ಕಲ್ಪಿಸಬೇಕು ಅಂತ ನಾವು ಇದು ಎರಡನೇ ಸೀಸನ್ನ ಆರಂಭ ಮಾಡ್ತಾ ಇದ್ದೀವಿ. ಇವತ್ತು ಅಪ್ಪಾಜಿಯವರ ಸ್ಮಾರಕದ ಎದುರುಗಡೆ ವೀರಕಪುತ್ರ ಶ್ರೀನಿವಾಸ್ ಸರ್ ಅವರ ಅಮೃತ ಹಸ್ತದಿಂದ ನಾವು ಟ್ರೋಫಿ ಅನಾವರಣ, ನಮ್ಮ ಟೈಮ್ ಟೇಬಲ್ ಅನಾವರಣ ಮತ್ತು ಜೆರ್ಸಿಗಳನ್ನು ಕೂಡ ಅನಾವರಣ ಮಾಡಿದ್ದೀವಿ. ನಾವು ಈ ಮೂಲಕ ಇವತ್ತು ಈ ನಮ್ಮ ವಿಷ್ಣು ಕಪ್ ಆಯೋಜನೆ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ವಿಷ್ಣು ಅಪ್ಪಾಜಿಯವರ ಸ್ಮಾರಕ ಅದ್ಭುತವಾಗಿ ಭವ್ಯವಾಗಿರ್ಬೇಕು ಅಂತ ನಾವು ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಭಿಮಾನಿಗಳೆಲ್ಲ ಸೇರ್ಕೊಂಡು ರಾಮನಗರದಿಂದ ನಾವು ಪ್ರಾರಂಭ ಮಾಡ್ತಾ ಇದೀವಿ. ನಮ್ಮ ವಿಷ್ಣು ಕಪ್ ನೇತೃತ್ವದಿಂದ ಕೂಡ ನಾವು ಸ್ಮಾರಕಕ್ಕೆ ನಮ್ಮ ಕೈಲಾದಂತಹ ಕೊಡುಗೆಗಳನ್ನ, ಸಹಾಯಧನಗಳನ್ನ ನಾವು ನೀಡ್ತಾ ಇದೀವಿ.
ಸಾಕಷ್ಟು ವರ್ಷಗಳಿಂದ ನಿಮ್ಮ ಹೋರಾಟ ನಡೀತಾನೆ ಇದೆ ಸರ್. ಪುಣ್ಯಭೂಮಿ ಬೇಕು ಅಂತ ಯಾವುದೇ ಸರ್ಕಾರಗಳು ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
ಹೌದು ಸರ್, ಅವರು ಮೊನ್ನೆ ಕಾರಣ ಎಲ್ಲ ರಾಜಕೀಯ ಕೈವಾಡ ಸರ್, ಎಲ್ಲ ರಾಜಕೀಯ ಕೈವಾಡ.
ಏನಿರ್ಬೋದು ಕಾರಣ? ಏನಿರ್ಬೋದು ರಾಜಕೀಯ? ಯಾರು ರಾಜಕೀಯ ಇದರಲ್ಲಿ?
ಅದು ಹೆಂಗೆ ಹೇಳೋಕ್ಕಾಗ್ತದೆ ಸರ್?
ಅಲ್ಲ, ಯಾಕಂದ್ರೆ vishnuvardhan ಅವರು ಯಾವುದೇ ಪಕ್ಷಕ್ಕೆ ಸೀಮಿತವಾದವರಲ್ಲ, ಕರೆಕ್ಟಾ?
ಅದು ರಾಜಕೀಯ ಅಲ್ಲ ಅಲ್ಲ ಅಲ್ಲ,
ಇದರಲ್ಲಿ BJPಗೂ ಲಾಭ ಇಲ್ಲ, ಕಾಂಗ್ರೆಸ್ಗೂ ಲಾಭ ಇಲ್ಲ.
ಲಾಭ ಇಲ್ಲ.
ಅಕಸ್ಮಾತ್ ಕೊಟ್ಟರು ಲಾಭ ಸಿಗುತ್ತೆ ಅನ್ನಂಗೂ ಇಲ್ಲ. ಹಂಗಾರೆ ರಾಜಕೀಯ ಯಾರ್ದು? ಚಿತ್ರರಂಗದಲ್ಲಿ ರಾಜಕೀಯ ಇದೆಯಾ ಅಂತ.
ಚಿತ್ರರಂಗವ್ರದ್ದು ರಾಜಕೀಯ ಇದೆ, ನಮ್ಮ ರಾಜಕೀಯ ರಾಜ್ಯರದ್ದು ರಾಜಕೀಯ, ರಾಜಕಾರಣ ಇದ್ರೆ ರಾಜಕೀಯ ಇದೆ.
ಯಾವ ಕಾರಣಕ್ಕೆ vishnuvardhan ಅವ್ರ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಅನಿಸಿಕೆ?
ನಮ್ಮ ಮನಸ್ಸಿಗೆ ನಾವು ಅದು ಹೇಳೋಕ್ಕಾಗಲ್ಲ ಸರ್. ನಾವು ಹೇಳ್ಬಿಟ್ವಿ ಅಂದ್ರೆ ನಮಗೆ ಅದು ತೊಂದರೆ. ಅದು ಇಲ್ಲ ಇಲ್ಲ ಇಲ್ಲ, ಅದನ್ನ ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ.
ಅಲ್ಲಲ್ಲ, ಏನಂದ್ರೆ ಕಾರಣ ಏನಿರ್ಬೋದು ಅಂತ ರಾಜಕೀಯ ಮಾಡೋಕ್ಕೆ?
ಅದು ನಾವು ನೀವೇ ಅದು ತಿಳ್ಕೋಬೇಕು.
ಅಲ್ಲ, ನಮ್ಗೆ ಗೊತ್ತಿಲ್ಲದಕ್ಕೆ ಅಲ್ವಾ ನಿಮ್ಮನ್ನು ಕೇಳ್ತೆ.
ಅಲ್ಲಿ ಗುರುಗಳೇ, ನಮಗಿಂತಲೂ ನಿಮಗೆ ಜಾಸ್ತಿ ಗೊತ್ತಿರ್ತದೆ, ಆದ್ರೆ ನೀವು ಹೇಳ್ಕೊನಲ್ಲ, ನಮ್ಮ ಹತ್ರಲ್ಲಿಂದನೇ ವಿಚಾರ ಮಾಡ್ಕೊಂತೀರಿ ನೀವು
ಗೊತ್ತಿದ್ರೆ ನಾನು ಹೇಳ್ತಿದ್ದೆ ಸ್ಕ್ರೀನ್ ಮುಂದೆ. ಈಗ ನಾನು ಹೇಳ್ತೀನಿ ಕೇಳಿ ಸರ್, ನಾವು ಪತ್ರಕರ್ತರು, ನಾವು ಹೇಳೋದು ಬೇರೆ ಆಗುತ್ತೆ.
ಪತ್ರಕರ್ತರು.
ಅಭಿಮಾನಿಗಳು ನೀವು ಅವ್ರನ್ನ ಆರಾಧ್ಯ ದೈವ ಅನ್ಬೇಕಾದ್ರೆ ನೀವು ಇನ್ಯಾರಿಗೂ ಹೆದರೋ ಅವಶ್ಯಕತೆ ಇರಲ್ಲ.
ಇಲ್ಲ ಇಲ್ಲ ಇಲ್ಲ
ಈಗ ನಾನು ಯಾರಿಗಾರು ಅಭಿಮಾನಿ ಆಗಿರ್ತೀನಿ ಅಂದರೆ ನಾನು ಧೈರ್ಯವಾಗಿ ಸ್ಕ್ರೀನ್ ಮುಂದೆ ಹೇಳ್ತೀನಿ.
ಇಲ್ಲ, ನಾವು ಹೇಳ್ತಾ ಇದ್ದೀವಿ.
ನೀವು ಹೇಳಕ್ಕೆ ಭಯ ಪಡ್ತಿದ್ದೀರಾ ಅಂತ, ಈ ಭಯಕ್ಕೋಸ್ಕರನೇ ಇನ್ನೂ ಸಮಾಧಿ ಆಗಿಲ್ವಾ ಅಂತ.
ಇಲ್ಲ ಗುರು, ಇಲ್ಲ ಗುರು, ಇಲ್ಲ ಗುರು, ಇಲ್ಲ ಗುರು, ಅದು ಆ ಮಾತಿಲ್ಲ.
ಅಲ್ಲ, ಅಭಿಮಾನಿಗಳು ಭಯ ಅಲ್ಲ,
ಮತ್ತೆ ಹೇಳ್ರಿ, ಮತ್ತೆ ಹೇಳಿ. ಮತ್ತೆ
ರಾಜಕೀಯ ವ್ಯಕ್ತಿಗಳದೇ ಕೈವಾಡ ಸರ್.
ರಾಜಕೀಯ ವ್ಯಕ್ತಿಗಳಿಗೆ ಲಾಭ ಏನು ಅಂತ.
ಅದು ಲಾಭ ಅವರಿಗೂ ಗೊತ್ತು, ನಮಗೆ ಹೆಂಗೆ ಗೊತ್ತಾಗ್ತದೆ?
ಲಾಭ ಅಂದ್ರೆ ಕಮಿಷನ್ಗಳು ಹೊಡಿತಾ ಇದ್ದಾರೆ.
ಅದು
ಅದಕ್ಕೆ ಅವ್ರು ಇಷ್ಟಿಷ್ಟು ಕಮಿಷನ್ ಹೊಡಿತಾ ಇದ್ದಾರೆ, ಇಷ್ಟಿಷ್ಟು ಬರಬೇಕು, ಅದು ಪ್ರಾಪರ್ಟಿ ನಮ್ಮ ಕಡೆ ಬರಬೇಕು ಅಂದ್ಬಿಟ್ಟು ಅವ್ರು ಹೊಡಿತಾ ಇದ್ದಾರೆ.
ಬರೋಣ, ನೀನು ಬರೋಣ. ಬಾ. ಹಾಂ, ಹೇಳೋಣ, ಹೇಳು ಹೇಳು.
ರಾಜಕೀಯದಾಗೆಲ್ಲ ಸುಮ್ಮನೆ ಮೋಸ ಸರ್ ಅವರು.
ಹಾಂ
ಸುಮ್ಮನೆ ಮೋಸ ರಾಜಕೀಯರೆಲ್ಲ, ದುಡ್ಡು ಹೊಡಿಯೋಕೆ ಇರೋದು.
ಹಾಂ ಹಾಂ
ಇವಾಗ ನಮ್ಮ ಸಾರು ವಿಷ್ಣು ಸಾರು ಇಷ್ಟು ವರ್ಷ ಇದೆ, ಇನ್ನು ಏನು ಕ್ಲಿಯರ್ ಮಾಡಿಸಿಲ್ಲ, ಏನು ಮಾಡಿ ಇದು ಮಾತ್ರ ಮಾಡಿದ್ದಾರೆ.
ಹಾಂ
ಎಲ್ಲ ರಾಜಕೀಯರು ತಿನ್ಕೊಂಡೇ ಓಡಾಡ್ತಾ ಇದ್ದಾರೆ.
ಮೈಸೂರಲ್ಲಿ ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ.
ಏನಿಲ್ಲ ಸರ್, ಮೈಸೂರಲ್ಲಿ ಇಲ್ಲ, ಎಲ್ಲೂ ಇಲ್ಲ ಸರ್. ಸುಮ್ಮನೆ ಹೇಳ್ಕೊಂಡ್ ಬರ್ತಾ ಇದ್ದಾರೆ ಜನಗಳಷ್ಟೇ.
ನಾವು ಇನ್ನು ಎಷ್ಟೋ ಇಷ್ಟು ವರ್ಷದಿಂದ ಮಾಡ್ತಾರೆ, ಯಾರು ಏನು ಮಾಡ್ಕೊಡ್ತಾರೆ? ಸುಮ್ಮನೆ ರಾಜಕೀಯ ರಾಜಕೀಯ ಅಂದ್ಬಿಟ್ಟು ಸುಮ್ಮನೆ ಇದ್ದಾರೆ ಸರ್, ಮೇಲೆ ಮಾತಿಗೆ ಅಷ್ಟೇ.
ಅದು ಸ್ಥಳದಿಂದ ಒಂದ್ ಸ್ಥಳಕ್ಕೆ ಒಯ್ಯಕ್ಕೆ ಸರ್ ಸಮಾಧಿ ಸರ್ ಇದು.
ಹಾಂ, ಏನೋ ದೇವರು ವರ್ಷಕ್ಕೊಂದ್ಸಲಿ ಬರ್ತಾರೆ, ನಮ್ಮ ದೇವ್ರ ಹತ್ರ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಒಂದ್ಸಲಿ ಎಲ್ಲಿ ಮಾಡಿರ್ತೀರೋ ಅದು ಒಂದು ಪುಣ್ಯ ಭೂಮಿ ಅಂತ ಇರ್ತದೆ.
ಸುಮ್ಮನೆ ಅದು ಎಲ್ಲ ಹೋರಾಡ್ತಾ ಇದ್ದಾರೆ ಸುಮ್ಮನೆ.
ಸರ್, ಇವಾಗ ಬಾಲಕೃಷ್ಣನ ಮಕ್ಕಳೆಲ್ಲ ಒದ್ದಾಕಿದ್ದಾರೆ ನೋಡಿರಿ, ಮೊಮ್ಮಕ್ಕಳೆಲ್ಲ ಒದ್ದಾಕಿದ್ದಾರೆ
ನಮ್ಮ ದೇವ್ರು ಅಂದ್ಬಿಟ್ಟು
ನೋಡಿದಿರ ರಾಜ್ಕುಮಾರ್ ಸಮಾಧಿ,
ಸಮಾಧಿನ.
ಮಕ್ಕಳಿಂದ ಹಿಡಿದು ಸಮಾಜ ಎಲ್ಲ ಹೊಡೆದಾಗೆಲ್ಲ ಮಾಡಿದ್ದಾರೆ ಸರ್.
ಅಂಬರೀಶ್ ಸರ್ ಸಮಾಧಿ ಯಾವ ತರ ಮಾಡಿದಾರೆ ಸರ್.
ಏನು ಜನಗಳು ಸರ್ ಇವರು ಹೇಳಿ? ತುಂಬಾ ವರ್ಸ್ಟ್ ಸರ್, ನಿಜವಾಗ್ಲೂ ಹೇಳ್ತಾರೆ ರಾಜಕೀಯ ಅವರು.
ಸರ್, ಇವಾಗ ಈಗ ಬೇರೆ ಬೇರೆ ಸೂಪರ್ ಸ್ಟಾರ್ ಗೌರ್ಮೆಂಟ್ ಅಪ್ರೂವ್ ಕೊಟ್ಟು ಗೌರ್ಮೆಂಟ್ ಹಣ ಖರ್ಚು ಮಾಡಿ ಅದು ಸಮಾಧಿನ ಮಾಡ್ಕೊಟ್ಟು ಭೂಮಿ ಅಂತ ಮಾಡ್ಕೊಡ್ತಾ ಇದೆ.
ಹಾಂ,
ಈ ಭೇದಭಾವ ಯಾಕೆ
ಇರೋದ್ರಲ್ಲಿ ಇವಾಗ ಅಂಬರೀಷ್ ಅಲ್ಲಿ ಕೊಡಲ್ಲ ಅಂದ್ಬಿಟ್ಟು ಇಲ್ಲಿ ಮಾಡಿದ್ದಾರೆ. ಈ ತರ
ಮಾಡ್ಲಿಕ್ಕೆ ಕಾರಣ ಏನು?
ಹೇಳ್ತಾ ಇರೋದು ಮಾಡಬಾರ್ದು ಕೊಡಬೇಕು ಅಂದ್ಬಿಟ್ಟು ಹೇಳಿದ್ದಾರೆ.